ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೊನೆಗೂ ಕೇಂದ್ರ ಸರ್ಕಾರದಿಂದ ಪಿಎಂ ನರೇಂದ್ರ ಮೋದಿ ಅವರು ರೈತರಿಗೆ ಭರ್ಜರ್ ಗುಡ್ ನ್ಯೂಸ್ ಅನ್ನು ಕೊಟ್ಟಿದ್ದಾರೆ. ಹೊಸ ಯೋಜನೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇನ್ನೊಂದು 60 ವರ್ಷ ಮೇಲ್ಪಟ್ಟ ಪಿಂಚಣಿದಾರರಿಗೆ ಸಂಬಂಧಪಟ್ಟಂತೆ ಭರ್ಜರ್ ಗುಡ್ ನ್ಯೂಸ್ ಆಗಿರತ್ತೆ. ಅದ್ರ ಬೆನ್ನಲ್ಲೇ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ ನೋಡಿ, ತುಂಬಾ ಜನ Tax ಹೆಚ್ಚಿಗೆ ಆಗಿದೆ, Tax ಹೆಚ್ಚಿಗೆ ಆಗಿದೆ, ನಮಗೆ ನೋಟಿಸ್ ಬರ್ತಾ ಇದೆ ಅಂತೇಳಿ ತುಂಬಾ ಜನ ಅಂತ ಇದ್ರಿ. ಆದ್ರೆ ಈಗ ಆಗಸ್ಟ್ 15ನೇ ತಾರೀಕದಂದು 1.5 ತಾಸುಗಟ್ಟಲೆ ಮಾತಾಡಿ, ಆ ಒಂದು ಮಾತಾಡೋ ಸಮಯದಲ್ಲಿ ಎಲ್ಲ ಒಂದು ಭಾರತದಲ್ಲಿ ಎಷ್ಟೆಷ್ಟು Tax ಅನ್ನ ಹೆಚ್ಚಿಗೆ ಮಾಡಿದಾರಲ್ಲ, ಅದರಲ್ಲಿ ಅದಕ್ಕಿಂತ ಹೆಚ್ಚಿಗೆ ನಿಮಗೆ Tax ಅನ್ನ ಕಡಿಮೆ ಮಾಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ಈ ಒಂದು ದಿನಾಂಕದಿಂದ ಪ್ರತಿಯೊಬ್ಬರು ಕೂಡ ಪ್ರತಿಯೊಂದು ವಸ್ತುದು Tax ಕಡಿಮೆ ಆಗತ್ತೆ. ಅದು ಯಾವ ದಿನಾಂಕ ಏನು ಅಂತ ತಿಳಿಸ್ಕೊಡ್ತಾನೆ. ಏನು ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಮಹಿಳೆಯರಿಗೆ, ಪುರುಷರಿಗೆ, 60 ವರ್ಷ ಮೇಲ್ಪಟ್ಟವರಿಗೆ, ವೃದ್ಧರಿಗೆ, ರೈತರಿಗೆ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತಾ ಇರೋದು ಈ ಒಂದು ವಿಡಿಯೋದಲ್ಲಿ. ಎಲ್ಲರೂ ವಿಡಿಯೋ ಕೊನೆತನಕ ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, ಏನು ಆಗಸ್ಟ್ 15ನೇ ತಾರೀಕದಂದು ತಿಳಿಸ್ಕೊಟ್ಟಿದ್ದಾರೆ, ಏನು ಎಂತ ಅಂತ ಪ್ರತಿಯೊಂದು ಮಾಹಿತಿಯನ್ನ ತಿಳಿಸ್ಕೊಡ್ತೇನೆ. ನೋಡಿ, ಅವರು ಮುಂಚಿತವಾಗಿ ಒಂದು ಮಾತನ್ನ ತಿಳಿಸ್ಕೊಟ್ಟಿದ್ರು 2014ರಲ್ಲಿ. ಅದ ನಂತರ ಆದ್ಮೇಲೆ 2015ರಲ್ಲಿ ಈ ಒಂದು ಮಾತನ್ನ ತಿಳಿಸ್ಕೊಟ್ಟಿದ್ರು. ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಣವನ್ನ ರಿಲೀಸ್ ಮಾಡ್ತಾನೆ ಅಂತ ಹೇಳಿದ್ರು. ಬಟ್ ಅವರು ಆ ರೀತಿಯಾಗಿ ಹೇಳಲ್ಲ. ಬೇರೆ ಒಂದು ದೇಶದಲ್ಲಿ ಏನು ಬ್ಲ್ಯಾಕ್ ಮನಿ ಇದಾವಲ್ಲ, ಅದು ಏನಾದ್ರೂ ಬತ್ತಂದ್ರೆ ಪ್ರತಿಯೊಬ್ಬರಿಗೆ ಅದರಿಂದಾನೇ 15 ಲಕ್ಷ ಹಣವನ್ನ ರಿಲೀಸ್ ಮಾಡ್ತಾನಂತ ಹೇಳಿದ್ರು. ಅದಕ್ಕೆ ಕೆಲವು ಜನ ಏನ್ ಅನ್ಕೊಂಡಿದಾರೆ ಅಂದ್ರೆ, ಮೋದಿ ಅವರು ಪ್ರತಿಯೊಬ್ಬರ ಖಾತೆಗೆ 15 ಲಕ್ಷ ಹಣವನ್ನ ರಿಲೀಸ್ ಮಾಡ್ತಾರೆ ಮೋದಿ ಬಂದ ತಕ್ಷಣ ಅಂತ ಹೇಳಿ ಈ ರೀತಿಯಾಗಿ ನ್ಯೂಸ್ ಅನ್ನ ಹಾಕಿಬಿಟ್ಟಿದ್ದಾರೆ. ಬೇಕಾದ್ರೆ ಚೆಕ್ ಮಾಡ್ಕೊಳ್ಳಿ, ಗೂಗಲ್ ನಲ್ಲಿ ಕೂಡ ಇದ್ರ ಬಗ್ಗೆ ಮಾಹಿತಿ ಇದೆ. ಇದು ಒಂದು ಕಡೆ ಆಯ್ತು. ಅದ ನಂತರ ರೈತರಿಗೆ ಹೊಸ ಯೋಜನೆ ಸ್ಟಾರ್ಟ್ ಮಾಡ್ತಿದ್ದಾರೆ. ಇದು ರೈತರಿಗೆ ಬಿಡಿ, ಈಗ 60 ವರ್ಷ ಮೇಲ್ಪಟ್ಟವರಿಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದಾರೆ. ಏನಂದ್ರೆ, ಈಗ ದೀಪಾವಳಿ ಹಬ್ಬದಿಂದ ನಿಮಗೆ ಪಿಂಚಣಿ ಕೂಡ ಹೆಚ್ಚಿಗೆ ಮಾಡ್ತಿದ್ದಾರೆ. ಇದೊಂದು ಖುಷಿಯ ವಿಚಾರ. ಬರುವಂತ ದೀಪಾವಳಿ ಹಬ್ಬದಿಂದ ನಿಮಗೆ ಪಿಂಚಣಿಯನ್ನ ಹೆಚ್ಚಿಗೆ ಮಾಡ್ತಿದ್ದಾರೆ. ಹೆಚ್ಚಿಗೆ ಮಾಡಿದ್ರೆ ಒಳ್ಳೆಯದ ಅಥವಾ ಮಾಡಲಿಲ್ಲ ಅಂದ್ರೆ ಒಳ್ಳೇದ ಅಂತ comment ಮಾಡಿ. ನನಗನ್ಸೋ ಮಟ್ಟಿಗೆ 300, 200, 250 ರೂಪಾಯಿ ಎಷ್ಟು ಹೆಚ್ಚಿಗೆ ಮಾಡ್ಬೋದು. ಅದ ನಂತರ ಇನ್ನೊಂದು ಗುಡ್ ನ್ಯೂಸ್ ಏನಂದ್ರೆ, Tax ಅನ್ನ ಇಳಿಕೆ ಮಾಡ್ತಿದ್ದಾರೆ. ಎಷ್ಟೆಷ್ಟು ಪರ್ಸೆಂಟೇಜು, ಎದ್ರ ಮೇಲೆ ಏನೆಲ್ಲ ಇಳಿಕೆ ಮಾಡ್ತಿದ್ದಾರೆ ಒಂದೊಂದು ತಿಳಿಸ್ಕೊಡ್ತಾರೆ ನೋಡಿ. ತಂಬಾಕು, ಗುಟ್ಕಾ ಮತ್ತು ಸಿಗರೇಟ್ ಸೇರಿದಂತೆ ಐಷಾರಾಮಿ ಮತ್ತು ಹಾನಿಕಾರಕ ಸರಕುಗಳಿಗೆ ವಿಶೇಷ 40% ದರ ಅನ್ವಯಿಸಲಿದೆ. ಅಂದ್ರೆ ಹೆಚ್ಚಿಗೆ ಮಾಡ್ತಾರೆ. ಅಂದ್ರೆ ತಂಬಾಕು ಈ ರೀತಿಯ ದರವನ್ನ ಹೆಚ್ಚಿಗೆ ಮಾಡ್ತಿದ್ದಾರೆ. ಅದ ನಂತರ ಸರ್ಕಾರಿ ಮೂಲಗಳ ಪ್ರಕಾರ 40% ವರ್ಗವು ಇನ್ನು ಮುಂದೆ ಕೇವಲ 5-7 ವಸ್ತುಗಳಿಗೆ ಹೊಂದಿರುತ್ತದೆ. ಆದರೆ ಈ ಒಂದು ರೆಫ್ರಿಜರೇಟರ್, ಈ ಒಂದು ಹವಾಮಾನಿಕ ಮತ್ತೆ ಪಾತ್ರೆ ತೊಳೆಯುವ ಯಂತ್ರ ವಸ್ತುಗಳಿಗೆ ಇದರಿಂದ ಹೊರಗುಳಿಯುತ್ತದೆ. ಅಲ್ಲದೆ ಪರಿಷ್ಕೃತ ಪರೋಕ್ಷ ತೆರಿಗೆ ರಚನೆಯಲ್ಲಿ ಸಹ ಪೆಟ್ರೋಲಿಯಂ ಉತ್ಪನ್ನಗಳು GST ಆಡಳಿತ ಹೊರಗೆ ಉಳಿಯುತ್ತದೆ. ಇದಕ್ಕೆ ಸಂಬಂಧಪಟ್ಟಂತೆ ಸುಮಾರು 45% ದರವನ್ನ Tax ಅನ್ನ ಕಡಿಮೆ ಮಾಡುವಂತ ಮಾಹಿತಿಯನ್ನ ತಿಳಿಸಿಕೊಟ್ಟಿದ್ದಾರೆ. ಅರ್ಥ ಆಗ್ತಿದೆ ಅಂತ ಅನ್ಕೋತೇವೆ. 35ರಿಂದ 45% ಏನು ಹೆಚ್ಚಿಗೆ ಮಾಡಿದಾರಲ್ಲ, ಅದನ್ನ ಇಳಿಕೆ ಮಾಡ್ತಿದ್ದಾರೆ ಈ ಬರುವಂತ ದೀಪಾವಳಿ ಹಬ್ಬದಿಂದ.
ಇದು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಾರೆ ಪಿಎಂ ನರೇಂದ್ರ ಮೋದಿ ಅವರ ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಯಾವುದರಲ್ಲಿ ಎಷ್ಟೆಷ್ಟು ಆದಾಯ ಅಂತ ತಿಳಿಸ್ಕೊಟ್ಟಿದ್ದಾರೆ, ಅದು ನಿಮಗೆ ಡಿಸ್ಪ್ಲೇ ಮೇಲೆ ಕೊಟ್ಟಿರ್ತಾನೆ, ಚೆಕ್ ಮಾಡ್ಕೊಳ್ಳಿ. ಒಟ್ಟು GST ಆದಾಯ 67ರಷ್ಟು ಆದಾಯ, 18% ಈ ಒಂದು ಉತ್ಪನ್ನಗಳಿಂದ ಬರುತ್ತದೆ. ಇದೆಲ್ಲ ನಿಮಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಟ್ಟಿದ್ದಾರೆ ಅವರು, ಡಿಸ್ಪ್ಲೇ ಮೇಲೆ ಕೊಟ್ಟಿರ್ತಾನೆ, ಚೆಕ್ ಮಾಡ್ಕೊಳ್ಳಿ. ಅವ್ರು ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಈ ಬರುವಂಥ ಹಬ್ಬದ ಅಂದರೆ ದೀಪಾವಳಿ ಹಬ್ಬದಿಂದ ಪಿಂಚಣಿ ದರವನ್ನು ಹೆಚ್ಚಿಗೆ ಮಾಡ್ತಾರೆ, ಪಿಂಚಣಿ ಹಣವನ್ನು ಹೆಚ್ಚಿಗೆ ಮಾಡ್ತಾರೆ. ಅದ ನಂತರ Tax ಇದೆಯಲ್ಲ ಅದು ಕೂಡ ಕಡಿಮೆ ಮಾಡ್ತಾನೆ ಅಂತ ಹೇಳಿದ್ದಾರೆ, 30ರಿಂದ 45%. ಅದ ನಂತರ ಹೊಸ ಯೋಜನೆ ಸ್ಟಾರ್ಟ್ ಮಾಡ್ತಿದ್ದಾರೆ ರೈತರಿಗೆ ಅನುಕೂಲ ಆಗುವಂಥ ಯೋಜನೆಗಳು. ಅದ ನಂತರ ಉಳಿದಂಥ ಸಾರ್ವಜನಿಕರಿಗೆ ವಿಶೇಷ ಕೊಡುಗೆ ಕೂಡ ಕೊಡ್ತಿದ್ದಾರೆ. ಇದರ ಬಗ್ಗೆ ಹೇಗನ್ಸು comment ಮಾಡಿ. ಈ ಎಲ್ಲ ಮಾಹಿತಿಗಳು ಆಗಸ್ಟ್ 15ನೇ ತಾರೀಕು 1.5 ತಾಸುಗಟ್ಟಲೆ ಮಾತಾಡಿದ್ದಾರೆ.